Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಇವತ್ತು ಸಂಡೇ. ನಿನ್ನೆ ಸ್ಯಾಟರ್ಡೇ ಸ್ವಲ್ಪ ಬೆಳಿಗ್ಗೆ ವಿಡಿಯೋ ಮಾಡಿದ್ದೆ, ಮತ್ತೆ ಹೊಳ್ಳಿ ಮಾಡಲಿಲ್ಲ. ಈಗ ಸಂಡೇ ನಾಷ್ಟ ಗಿಷ್ಟ ಎಲ್ಲ ಆಗೈತಿ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅವನು ಕೂಡ ಒಣ ಹಾಕಿದ್ದೆ. ಅರ್ಧ ಒಣಗಿದ್ದು ತೊಗೊಂಬಂದೆ, ಇನ್ನು ಅರ್ಧ ಮಳೆಯಾಗ ತೊಯ್ಯಾಕತ್ತಾವು. ಸಣ್ಣಗೆ ಮಳೆ ಬರಾಕುಂತೈತಿ ಇವತ್ತು. ನಿನ್ನಂತೂ ಫುಲ್ ಜೋರಿತ್ತು ಮಳೆ. ಇವತ್ತು ಸ್ವಲ್ಪ ಸಣ್ಣಗೈತಿ, ಇನ್ನು ಮ್ಯಾಗ ಜಾಸ್ತಿ ಆಗ್ಬೇಕನ್ ಅಂತ ಅಂದ್ಕೊಂಡಿದ್ದೀನಿ. ಆಗುತ್ತೋ ಏನೋ ನೋಡಬೇಕು. ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಒಳಗೆ ಹಗ್ಗ ಕಟ್ಕೊಂಡು ಹಾಕೋಕ್ಕೂ ಜಾಗ ಇಲ್ಲ. ಹಾಕಿನಿ ತೊಯ್ದ್ರೆ ತೊಯ್ವಲ್ವಕ್ಕ. ಎಲ್ಲ ಚಿಕ್ಕ ಚಿಕ್ಕವು ಅವು, ದೊಡ್ಡವೆಲ್ಲ ತೊಗೊಂಬಂದೆ. ನಮಿತನು ಯೂನಿಫಾರ್ಮ್ ಎಲ್ಲ ದೊಡ್ಡ ದೊಡ್ಡ ಫಸ್ಟ ಹಾಕಿಬಿಟ್ಟಿದ್ದೆ ಫಸ್ಟ್ ಲೋಡಿಗೆ. ಒಣಗಿದ್ದು ತೊಗೊಂಬಂದೀನಿ. ನಮ್ಮ ನಮಿತನು ಒಂದು ಸ್ವಲ್ಪ ನೋಡಿರಿ, ಅದೊಂದು ಸ್ಕರ್ಟ್ ಸ್ವಲ್ಪ ಹಸಿ ಇತ್ತು, ಅದಕ್ಕೆ ತಂದು ಅಲ್ಲಿ ಹಾಕೀನಿ. ಇನ್ನು ಮಿಕ್ಕಿದ್ವು ಅದಾವು ತೊಗೊಂಬಂದೀನಿ, ಅವು ಮಡಚಿಡಬೇಕು. ಹಾಗೆ ನಿನ್ನೆ ವಿಡಿಯೋ ಮಾಡಿದ್ದಿಲ್ಲ ಸಾಯಂಕಾಲ, ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿನಿ ಲಾಗು. ಇಲ್ಲಿ ನಮ್ಮ ಬೇಬಿ ಮಕ್ಕೊಂಡೈತೆ ನೋಡ್ರಿ. ಹರಿದೋಗಿರೋ ಸ್ವೆಟ್ರ್ ಹಾಕೀನಿ, ಯಾಕಂದ್ರೆ ಎರಡು ಸ್ವೆಟ್ರ್ ಈಗ ವಾಶ್ ಮಾಡಕ್ಕೆ ಹಾಕಿದ್ದೆ, ಒಣ ಹಾಕಿ ಬಂದಿನಲ್ಲೇ, ಅವು ಕೂಡ ತೊಯ್ತಾವೆ ಈಗ. ಅವ್ವ ಕೂದಲ ಜಗ್ಬಿಡ ನವ್ಯ, ಬಿಡು. ನೋಡ್ರಿ ಹಿಂಗೆ ಮಾಡ್ತಾವಡ್ರಿ. ಯಪ್ಪ, ನಾನು ಕೂದಲ ಜಗ್ಬಿಟ್ಲೋಕಿ. ಈಕಿನ ಮಾತಾಡ್ಸೋದ ತಪ್ಪು. ಸುಮ್ಮನೆ ನನ್ನ ಪಾಡಿಗೆ ನಾ ಮಾತಾಡಕತ್ತಿದ್ನಿಲ್ರಿ, ಮಾತಾಡಿದ್ನಿ ಅಂದ್ರೆ ಸುಮ್ಮನೆ ಇರ್ತಿದ್ಲು. ನಮ್ಮ ನಮಿತಾ ಇಲ್ಲಿ ಹೋಮ್ವರ್ಕ್ ಮಾಡಕ್ಕೆ ಕುಂತಾಳ ಕುತ್ಕೊಂಡು. ಇವಾಗ ನಾವೇ ಮೂರು ಜನ ಇದ್ದೀವಿ ಫ್ರೆಂಡ್ಸ್. ನಿನ್ನೆಯಿಂದ, ನಿನ್ನೆ ನಮ್ಮ ಮನೆಯವರು ಮಧ್ಯಾಹ್ನ 2 ಗಂಟೆಗೆ ಹೋದರು, ಮತ್ತು ಮಚ್ಲಿಪಟ್ನಮ್ಗೆ ಹೋಗ್ಯಾರ ಆಫೀಸ್ ಕೆಲಸದ ಮೇಲೆ. ಅದೇನೋ ಗೊತ್ತಿಲ್ಲ, ಈ ತಿಂಗಳಂತೂ ಭಾಳ ಅಲ್ಲಿಗೆ ಹೋಗೋದು ಭಾಳ ಆಗೈತಿ. ಹೋದ ಈ
I think ಆ ಕಂಟ್ರಿಗೆ ಹೋಗಿ ಕಾಲು ಇಟ್ಟ ತಕ್ಷಣ ಆ ಕಂಟ್ರಿ ಅಪ್ಪನ ಇಷ್ಟಪಟ್ಬಿಟ್ಟೈತಿ ಕಾಣಿಸುತ್ತೆ.
ಕಂಟ್ರಿ ಅಲ್ಲಲ್ಲೇ, ಸ್ಟೇಟ್.
ಸರಿ, ಸ್ಟೇಟ್.
ಮತ್ತು ನಾಸಿಕಿಗೆ ಹೋಗಿ ಬಂದರು. ಮಚ್ಲಿಪಟ್ನಮ್ ಆದಮೇಲೆ ನಾಸಿಕಿಗೆ ಹೋಗಿ ಬಂದರು. ಹೊರಗೆ ಮಾತಾಡ್ಸ್ಕೊಡಲ್ಲ ಆಕಿ ನನಗೆ. ನೋಡ್ರಿ ಇನ್ನೂ ಜೋರ ಮಾಡ್ತಾ. ಕತ್ಲಾಗೈತಿ ಮನೆ, ಮಾಡಾಗೈತಿ ನೋಡ್ರಿ. ಹಾಗಾಗಿ ಮತ್ತು ಫಸ್ಟು ಮಚ್ಲಿಪಟ್ನಮ್ಗೆ ಹೋಗಿ ಬಂದ್ರೆ, ಆಮೇಲೆ ಮತ್ತೊಂದು 15 ದಿವಸ ಆದಮೇಲೆ ನಾಸಿಕಿಗೆ ಹೋಗಿ ಬಂದ್ರೆ, ಅದಾದಮೇಲೆ ಈಗ ಮತ್ತೆ ಮಚ್ಲಿಪಟ್ಟಣಮ್ಗೆ ಹೋಗ್ಯಾರ. ಮತ್ತು ನಾಸಿಕಿಗೆ ಹೋಗಬೇಕು ಅನ್ನಕತ್ತಾರ, ಮತ್ತು ಹೈದ್ರಾಬಾದಿಗೆ ಹೋಗ್ಬೇಕಂತ. ಏನು ಗೊತ್ತಿಲ್ಲ, ಒಟ್ಟು ಹೊಂಟ್ರ ಹೊಂಟ್ರ. ನಮಗಿಲ್ಲಿ ಪ್ರಾಬ್ಲಮ್, ಮೂರು ಜನಕ್ಕನ ಪ್ರಾಬ್ಲಮ್ ಅಂದ್ರೆ ಏನು, ಮನೆ ಒಂಥರ ಬಿಕೋ ಅನ್ಸುತ್ತೆ, ನಮಗೂ ಬೇಜಾರಾಕೈತಿ. ಅವ್ರಿದ್ರೆ ಏನು ಭಯ ಇರೋಂಗಿಲ್ಲ, ಭಯ ಏನಿಲ್ಲ ಬಿಡ್ರಿ, ಇಲ್ಲಿ ಆರಾಮಾಗಿರ್ತೀವಿ, ಆ ಥರದ್ದು ಏನು ಭಯ ಇಲ್ಲ ನಾವಿರುವಂಥ ಮನೆ ಏರಿಯಾದಲ್ಲಿ.
ಅವಾಗೂ ಸಣ್ಣವ್ರಿದ್ದಾಗೂ ಹೊಕ್ಕಿದ್ರು, ಈಗನೂ ಹೊಕ್ಕಾರ. ಏನು ಮಾಡೋಕ್ಕಾಗಲ್ಲ, ಕೆಲಸದ ಮೇಲೆ ಹೊಕ್ಕಾರ ನೋಡಿರಿ. ಹೋಗಿ ಬರಲಿ ಅಂತ ಬಿಡೋದು. ಹೋಗ್ಯಾರ. ಹಾಗಾಗಿ ಬೆಳಿಗ್ಗೆ ಪಲಾವ್ ಮಾಡಿದ್ದೆ. ಪಲಾವು ಭಾಳ ದಿವಸ ಆಗಿತ್ತು ಮಾಡಿದ್ದಿಲ್ಲ. ಅದ್ರಾಗೂ ಬಿಸಿ ಬಿಸಿ ಪಲಾವು ತಿನ್ಬೇಕು ಅನ್ನಿಸ್ತು. ಹಂಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಅರ್ಬಿ ನೆನೆಸ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದಕ್ಕಿನ ತರಕಾರಿ ಹೆಚ್ಚಿ ಪಲಾವ್ ಮಾಡಿಕೊಂಡು ತಿಂದ್ವಿ. ತಿಂದಮೇಲೆ ಈಗ ಪಾತ್ರೆ ಅದಾವು ತೊಳಿಬೇಕು. ತೊಳ್ಯಾಕ ಬೇಜಾರು, ಯಾಕಂದ್ರೆ ತಿಂದಾದ್ಮೇಲೆ ಕೆಲಸ ಮಾಡೋಕೆ ಬೇಜಾರು ನೋಡಿರಿ. ತಿನ್ನೋದ್ಕಿಂತ ಮುಂಚೆ ಎಲ್ಲ ಕೆಲಸ ಮಾಡ್ಕೊಂಡು ಕುತ್ಕೊಂಡ್ಬಿಟ್ವಿ ಅಂದರೆ ಏನೂ ಅನ್ಸಂಗಿಲ್ಲ. ಈ ರೀತಿ ನಾವು ತಿಂದಮೇಲೆ ಕೆಲಸ ಮಾಡೋದಂದ್ರೆ ಮೈಯೇ ಬಗ್ಗಂಗಿಲ್ಲ. ಏನು ಮಾಡೋದು, ಮಾಡಲೇಬೇಕು. ನಮ್ಮ ಮನೆಯವ್ರು ಇದ್ದಿದ್ರೆ ಮಾಡಿಕೊಡ್ತಿದ್ರು, ಅವರು ಇಲ್ಲ, ಎಲ್ಲದು ನಾನೇ ಮಾಡಬೇಕು. ನಮಿತಾಗ ಒಂದು ಸ್ವಲ್ಪ ಕಸ ಗುಡಿಸ್ಕೊಡವ್ವ ಅಂತಂದೆ. ಗುಡಿಸ್ತೀನಿ ಅಂತ ರೆಡಿಯಾಗಿದ್ಲು. ಮತ್ತು ವಾಷಿಂಗ್ ಮಿಷಿನ್ ಬಟ್ಟೆ ಮುಗಿದಿತ್ತು. ನಾನು ಹೆಚ್ಚಾಗತ್ತಿದ್ದೆ ತರಕಾರಿನ. ಹೋಗಿ ಹಾಕಿ ಬಂದ್ಬಿಡು ನಮಿತ, ನಾನು ಪಲಾವ್ ಮಾಡಾಕತ್ತೀನಿ, ಲೇಟ್ ಆಕತಿ ಅಂದೆ. ಮತ್ತು ಆಕಿ ಹೋಗಿ ಹಾಕಿ ಬಂದ್ಲು. ಆಕಿ ಹಾಕಿ ಬಂದಾಗ ಬಿಸಿಲಿತ್ತು, ಒಣಗಿದ್ವು ಅವು ಚಲೋ ಹೊತ್ನಿಗೆ. ಬಟ್ ಈಗ ನೋಡಿರಿ ಎರಡನೇ ಲೋಡ್ ಬಟ್ಟೆ ನೀರಾಗ ನೆನಿತಾವು. ಏನು ಮಾಡೋಕ್ಕಾಗಲ್ಲ, ಬಿಸಿಲು ಬಿದ್ದರೆ ಒಣಕ್ಯಂತಾವಂತ ಸುಮ್ಮನಾದೆ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ರಾಯ್ತಂತ ಮಾಡಿದೆ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಚೆನ್ನಾಗಿ ಓದಿನಂತ ಹೇಳ್ತೀರಿ, ಜಾಸ್ತಿ ಇಂಗ್ಲೀಷ್ ಯೂಸ ಮಾಡೋದಿಲ್ಲ ಅಂತಂದು ಕಮೆಂಟ್ ಹಾಕಿದ್ರು. ನೋಡಿರಿ, ನಾವು ಓದಿರೋದು ಕನ್ನಡ ಮೀಡಿಯಮ್ ಸ್ಕೂಲು, ಸರ್ಕಾರಿ ಸ್ಕೂಲು. ಆಮೇಲೆ ಹಳ್ಳಿಯೊಳಗೆ ಓದೀವಿ. ಹಳ್ಳಿಯೊಳಗೆ ಕನ್ನಡ ಮೀಡಿಯಮ್ ಸ್ಕೂಲ್ ಓದಿದವರು ಹೆಂಗಿರ್ತಾರೆ ಹಂಗೆ ಅದೀವಿ ರೀ ನಾವು. ಆಮೇಲೆ ನಮಗೆ ಅಷ್ಟು ಇಂಗ್ಲೀಷ್ ಪರ್ಫೆಕ್ಟಾಗಿ ಮಾತಾಡೋಕೆ ಬರೋಂಗಿಲ್ಲ. ಆಮೇಲೆ ನನಗೆ ಅದು ಇಷ್ಟವೂ ಇಲ್ಲ, ಈ ವಿಡಿಯೋದೊಳಗೆ ಇಂಗ್ಲೀಷ್ ಮಾತಾಡಿ ನಾನು ಚೆನ್ನಾಗಿ ಓದಿದ್ದೀನಿ ಅನ್ನೋ ಅಂಥದ್ದನ್ನು ತೋರಿಸ್ಕೊಳಕ್ಕೆ ನಂಗೆ ಇಷ್ಟವೂ ಇಲ್ಲ. ನಾವು ಸಿಂಪಲ್ಲಾಗಿ Kannada medium students ಆಗಿರೋದ್ರಿಂದ ನನ್ನ ಚಾನೆಲ್ ಕನ್ನಡ ಲ್ಯಾಂಗ್ವೇಜ್ ಚಾನೆಲ್ಲು, ನಮ್ಮ ಮಾತೃಭಾಷೆನೂ ಕೂಡ ಇದು ಕನ್ನಡ. ಹಾಗಾಗಿ ನಾನು ಜಾಸ್ತಿ ಕನ್ನಡನ ಮಾತಾಡ್ತೀನಿ. ನನಗದು ರೂಢಿ ಇಲ್ಲ ಇಂಗ್ಲೀಷ್ ಮಾತಾಡಬೇಕು ಅನ್ನೋದು. ಯಾವಾಗಲೂ ಮಾತಾಡಿಲ್ಲ ನಾನು ಜಾಸ್ತಿ ಇಂಗ್ಲೀಷ್. ಯಾವಾಗಾದರೂ ಒಂದೊಂದು ವರ್ಡ್ ಯೂಸ್ ಮಾಡ್ತೀನಿ ಅಷ್ಟೇ. ಡೈಲಿ ಮಾತಾಡ್ಕೊತ ಇದ್ರೆ, ನಾವು ಆ ಪರಿಸರದೊಳಗೆ ಇದ್ರೆ, ಆ ಲ್ಯಾಂಗ್ವೇಜ್ ಪರಿಸರದೊಳಗಿದ್ರೆ ನಮ್ಗೆ ಆ ಲ್ಯಾಂಗ್ವೇಜು ಸಲೀಸಾಗಿ ಈಸಿಯಾಗಿ ಬರ್ತೈತಿ. ಬಟ್ ನನಗೆ ಅದು ಅಷ್ಟು ಇಂಟ್ರೆಸ್ಟೇ ಇಲ್ಲ ನನಗೆ ಅದನ್ನು ಕಲಿಬೇಕು ಮಾಡಬೇಕು ಅನ್ನೋದು. ಒಂದು ಸ್ವಲ್ಪ ದಿವ್ಸ ಕಲಿಬೇಕು ಅನ್ನೋದು ಬಂದಿತ್ತು. ಅದು ನಂದು ಏನು ಗೊತ್ತಾ ಫ್ರೆಂಡ್ಸು, ನನ್ನ ಮನಸ್ಸು ಭಾಳ ಚಂಚಲ ಐತಿ. ಏನೋ ಒಂದು ಮಾಡೋಕೆ ಹೋಗ್ತೀನಿ, ಅದನ್ನು ಅರ್ಧಂಬರ್ಧ ಮಾಡ್ತೀನಿ, ಕೈ ಬಿಟ್ಬಿಡ್ತೀನಿ. ಹಿಂಗೆ ಯಾವುದನ್ನು ಕಂಪ್ಲೀಟಾಗಿ ಮಾಡೋಕ್ಕಾಗವಲ್ದು ನನ್ನ ಕೈಲೇ. ಇಂಗ್ಲೀಷ್ ಕಲಿಬೇಕಂತ ಹೇಳ್ಬಿಟ್ಟು ಇಂಗ್ಲೀಷ್ ವಿಡಿಯೋ ಎಲ್ಲ ನೋಡ್ತಿದ್ದೆ. ಬಟ್ ಅದು ಅರ್ಧಕ್ಕರ್ಧ ನೋಡಿಬಿಟ್ಟು ಕೈ ಬಿಟ್ಬಿಟ್ಟೆ. ಯಾವಾಗಾರ ಒಂದು ಸಲ ನೋಡಿದ್ರೆ ಅದು ಪರ್ಫೆಕ್ಟಾಗಿ ಬರೋಂಗಿಲ್ಲ ನೋಡಿರಿ. ಇಂಗ್ಲೀಷು ನಂಗೆ ಓದೋಕ್ಕೂ ಬರುತ್ತೆ, ಬರೆಯೋಕ್ಕೂ ಬರುತ್ತೆ, ಅಂಡರ್ಸ್ಟ್ಯಾಂಡು ಆಕೈತಿ. ಇನ್ನೊಬ್ರು ಮಾತಾಡೋದು ನಂಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಮಾತಾಡ್ತಾರಲ್ಲ ಅದು ಎಲ್ಲ ಅರ್ಥ ಆಕೈತಿ. ಬಟ್ ಹೊಳ್ಳಿ ರಿಪೀಟಾಗಿ ನಾನು ಮಾತಾಡ್ಬೇಕಂದ್ರೆ ಫ್ಲೂಯೆಂಟಾಗಿ ನನ್ಗೆ ಅದನ್ನು ಇಂಗ್ಲೀಷ್ ಮಾತಾಡೋಕೆ ಬರೋಂಗಿಲ್ಲ. ಹಾಗಾಗಿ ನಾನು ಅದಕ್ಕೆ ಕಲಿಬೇಕನ್ನೋ ಒಂದು ಉತ್ಸಾಹನೂ ನನಗೆ ಈಗ ಸದ್ಯಕ್ಕಿಲ್ಲ. ಮುಂಚೆ ಒಂದು ಸ್ವಲ್ಪ ದಿವಸ ಕಲಿಬೇಕನ್ನೋದು ಬಂದಿತ್ತು, ಬಟ್ ಕಲ್ತಿಲ್ಲ. ಫ್ಲೂಯೆಂಟಾಗಿ ಮಾತಾಡೋಕೆ ಬರೋಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ. ಇನ್ನು ನಾವು ಮಾತಾಡೋಕೆ ಹೋದ್ವಿ ಅಂದರೆ ಪರ್ಫೆಕ್ಟಾಗಿ ಗ್ರಾಮರ್ ಲ್ಯಾಂಗ್ವೇಜಲ್ಲಿ ಮಾತಾಡೋಕೆ ಹೋದ್ವಿ ಅಂದರೆ ಅದು ಅಷ್ಟು ಚೆನ್ನಾಗಿರಲ್ಲ. ಬಟ್ ಇಂಗ್ಲೀಷ್ ಮಾತಾಡ್ಬೇಕಂದ್ರೆ ಫ್ಲೂಯೆಂಟಾಗಿ ಮಾತಾಡೋಕೆ ಬರಬೇಕು. ಒಂದು ಚೆನ್ನಾಗಿ ಮಾತಾಡೋಕೆ ಬಂದರೆ ಮಾತಾಡಬೇಕು, ಅರ್ಧಂಬರ್ಧ ತಿಳ್ಕೊಂಡು ಮಾತಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಈಗ ನಾಲ್ಕು ಜನದ ಮುಂದೆ ನಾವು ಅರ್ಧಂಬರ್ಧ ತಿಳ್ಕೊಂಡು ಇಂಗ್ಲೀಷ್ ಮಾತಾಡೋಕೆ ಹೋದ್ರೆ ನಮ್ಗೆ ಅಸಹ್ಯ ಆಗುತ್ತೆ ಅಷ್ಟೇ. ಇವ್ರೇನು ಅರ್ಧಂಬರ್ಧ ಇಂಗ್ಲೀಷ್ ಕಲಿತು ಏನು ಚಂದ ಮಾತಾಡಕತ್ತಾರ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕ್ತಾರೆ. ಮತ್ತು ಆಮೇಲೆ ನೆಟ್ಟಗೆ ಇಂಗ್ಲೀಷ್ ಮಾತಾಡೋದು ಕಲಿಯವ್ವ, ಆಮೇಲೆ ವೀಡಿಯೋ ಮಾಡುವಂತಿ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕೋರು ಅದು ಇರ್ತಾರೆ. ಯಾಕೆ ಬೇಕು ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆ, ಅದರಂಥ ಒಳ್ಳೆಯ ಭಾಷೆ ಇನ್ನೊಂದಿಲ್ಲ. ನನ್ನ ಚಾನಲ್ ಕೂಡ ಕನ್ನಡ, ನಾವು ಹುಟ್ಟಿ ಬೆಳೆದಿರೋದು ಕನ್ನಡ. ಹಾಗಾಗಿ ನಾ ಕನ್ನಡದಲ್ಲೇ ಜಾಸ್ತಿ ಮಾತಾಡ್ತೀನಿ, ಇಂಗ್ಲೀಷಲ್ಲಿ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ನಂಗೆ ಬಂದ್ರೂ ಅದನ್ನು ನಾನು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಎಲ್ಲರಿಗೆ ಅರ್ಥ ಆಗ್ಬೇಕು ನೋಡಿರಿ ನೋಡೋರಿಗೆ. ಹಾಗಾಗಿ ಈಗ ವೀಡಿಯೋನ ಹಳ್ಳಿಯವರು ನೋಡ್ತಾರೆ, ಸಿಟಿಯವರು ನೋಡ್ತಾರೆ, ವಯಸ್ಸಾದವ್ರು ನೋಡ್ತಾರೆ, ಚಿಕ್ಕ ಮಕ್ಕಳು ನೋಡ್ತಾರೆ, ಒಂದು ಏಜಿನ ಮಕ್ಕಳು ನೋಡ್ತಾರೆ, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರೂ ನೋಡ್ತಿರ್ತಾರೆ. ನಮ್ಮ ಇಂಗ್ಲೀಷ್ ಕನ್ನಡ ಭಾಷೆ ಮಾತಾಡಿಬಿಟ್ರೆ ಎಲ್ಲರಿಗೆ ಅರ್ಥ ಆಕೈತಿ. ಇಂಗ್ಲೀಷ್ ಮಾತಾಡಿದರೆ ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ, ಅರ್ಥ ಆಗದೆ ಇರೋರಿಗೆ ಅರ್ಥ ಆಗಲ್ಲ, ವಾಪಸ್ ಹೋಗ್ತಾರೆ. ಇದೇನು ಅರ್ಥ ಆಗಲಿಲ್ಲ ಬಿಡಲಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ನೋಡೋರು ಬಿಟ್ಟು ಹೋಗ್ತಾರೆ ಆಮೇಲೆ. ಹಾಗಾಗಿ ಅದಕ್ಕೋಸ್ಕರ ನಾನು ಏನು ಇಂಗ್ಲೀಷ್ ಮಾತಾಡೋಲ್ಲ, ನನಗೆ ಇಂಗ್ಲೀಷ್ ಬರಲ್ಲ. ಈಗ ಹೇಳ್ತೀನಿ ನೋಡಿರಿ, ನನಗೆ ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡೋಕೆ ಬರಲ್ಲ. ನಾನು ಏನಿದ್ರು ಅಚ್ಚ ಕನ್ನಡದ ಸ್ಟೂಡೆಂಟ್. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಹೇಳೋಕ್ಕಾಗಲ್ಲ ನೋಡಿರಿ ಇದ್ರ ಬಗ್ಗೆ. ಅವ್ರೇನು ನೆಗೆಟಿವ್ ಆಗಿ ಕೇಳಿದಾರೋ ಪಾಸಿಟಿವ್ ಆಗಿ ಕೇಳಿದಾರೋ, ಅವ್ರ ಉದ್ದೇಶ ಏನಿತ್ತೋ, ಅವ್ರ ಮನಸ್ಸಲ್ಲಿ ಏನೈತೋ ನಂಗಂತೂ ಗೊತ್ತಿಲ್ಲ. ಈ ರೀತಿ ಕ್ವಶನ್ ಮಾಡಿದ್ರೆ ಅದಕ್ಕೆ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಅವ್ರಿಗೆ ಕಮೆಂಟು ನಾನು kannada medium students ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಇಷ್ಟೆಲ್ಲ ಡೀಟೇಲಾಗಿ ಕಮೆಂಟ್ ಬಾಕ್ಸಲ್ಲಿ ಹೇಳೋಕ್ಕಾಗಲ್ಲ ನೋಡಿರಿ. ಹಾಗಾಗಿ ಈಗ ಅದು ವಿಡಿಯೋದಲ್ಲಿ ಶೇರ್ ಮಾಡಿಕೊಂಡೆ. ನನಗೇನು ಬೇಜಾರು ಇಲ್ಲ ಅವರು ನೀವು ಇಂಗ್ಲೀಷ್ ಮಾತಾಡಲ್ಲ ಅಂದಿದ್ದು. ಯಾಕಂದ್ರೆ ನನಗೆ ಖುಷಿ, ನಾ kannada medium students ಅಂತ ಹೇಳ್ಕೊಳಕ್ಕೆ ನಂಗೆ ಖುಷಿ. ನಂಗೆ ಬಂದಷ್ಟು ನಾನು ಮಾಡೇ ಮಾಡ್ತೀನಿ ಅಲ್ವಾ. ಇನ್ನೇನು ಬರದೇ ಇರೋದನ್ನು ನಾವು ಮಾತಾಡಿ ಅಸಹ್ಯ ಆಗಕ್ಕೆ ಚಂದ ಇರುತ್ತನ್ರಿ? ಚಂದ ಇರಲ್ಲ. ನಮಗೆ ಬಂದಿದ್ದ ಭಾಷೆನ ಮಾತಾಡಿ ಆರಾಮಾಗಿ ಮಾತಾಡಿ ಆರಾಮಾಗಿ ಇರ್ಬೋದು. ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನೋಡಿರಿ, ಮಳೆ ಜೋರ ಆಯ್ತು, ಮಳೆ ಜೋರಾಗಿ ಬರಾಕತ್ತೈತಿ.
ಇಲ್ಲಿ ನೋಡ್ರಿ, ಎದ್ದು ಕುಂತ್ಲು, ಮನಗಿಸಿದ್ದೆ. ನೋಡ್ರಿ ಇಲ್ಲಿ ಎಷ್ಟು ಜೋರು ಬರಾಕತ್ತೈತಿ ಮಳೆ. ಕಿಟಕಿಯಾಗ ಜೋರಾಗಿ ಕಾಣಿಸುತ್ತೆ. ಓಹೋ, ಈಕಿ ಪ್ರಕಾರ ನಾ ಮಾತಾಡಬಾರ್ದು, ನಾನು ಕುಂದಿರಬಾರ್ದು, ನಿಂದಿರಬಾರ್ದು ಇಲ್ಲೇ. ನಾ ಇಲ್ಲಂದ್ರೆ ಸುಮ್ಮನೆ ಇರ್ತಾಳೆ. ನೋಡ್ರಿ, ಬಟ್ಟೆ ಬಟ್ಟೆ ತೊಗೊಂಬಂದೀನಿ, ಪುಟ್ಟ್ಯಾಗ ಇಟ್ಟೀನಿ, ಮಡಚಬೇಕು. ಅವು ಮಿಕ್ಕಿದ್ವೆಲ್ಲ ತೋದು ಮಳೆ ಬಂದು. ಏನು ಮಾಡೋಕ್ಕಾಗತ್ತೆ ಹೇಳ್ರಿ, ಮಳೆ ಬರೋದು ಬರೋದ ಅದ. ಜೋರಾಗಿ ಬರಾಕತ್ತೈತಿ ಮಳೆ, ಬರ್ರಿ. ನೋಡಿರಿ, ಈಗ ಸೋಮವಾರ ಬೆಳಿಗ್ಗೆ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ಲಾಗು. ಸಂಡೇ ಏನು ಅಂಥದ್ದೇನು ವಿಶೇಷತೆ ಏನೂ ಇರಲಿಲ್ಲ. ಹಂಗಾಗಿ ನಮ್ಮ ಮನೆಯವ್ರು ಬೇರೆ ಇರಲಿಲ್ಲಲ್ಲ, ಏನೋ ಒಂದು ಇದ್ದಿದ್ದು ಮಾಡಿಕೊಂಡು ತಿಂದು ಮಲ್ಕೊಂಡ್ವಿ. ಹಂಗಾಗಿ ಏನೋ ಅಷ್ಟೊಂದು ಮಳೆ ಬೇರೆ ಬರ್ತಾಯಿತ್ತು. ಬರೀ ಈ ವಾತಾವರಣಕ್ಕೆ ಮಲ್ಕೋಬೇಕು, ಬೆಚ್ಚಗೆ ಹೊಚ್ಕೊಂಡು ಮಲ್ಕೋಬೇಕು ಅನ್ನಿಸ್ತಿರ್ತೈತಿ. ಹಂಗಾಗಿ ಸಾಯಂಕಾಲ ಒಂದು ಏನೋ ಸಾಂಬಾರಿತ್ತು, ಅನ್ನ ಒಂದು ಮಾಡಿಕೊಂಡು ತಿಂದು ಮಲ್ಕೊಂಡ್ವಿ. ಹಾಗಾಗಿ ಮತ್ತು ಏನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಲಾಗು. ಮತ್ತು ಈಗ ಸೋಮವಾರ ಕಂಟಿನ್ಯೂ ಮಾಡಕತ್ತೀನಿ. ಬೆಳಿಗ್ಗೆ ಬೇಗ ಎದ್ದೆ. ಎದ್ದ ತಕ್ಷಣ ಕುಕ್ಕರ್ ತೊಳ್ಕೊಂಬಿಟ್ಟು ಅನ್ನಕ್ಕಿಟ್ಟೆ. ಅನ್ನಕ್ಕಿಟ್ಬಿಟ್ಟು ಈಗ ಅದಕ್ಕೆ ಒಗ್ಗರಣೆ ಹಾಕಕ್ಕೆ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲನೂ ನೀಟಾಗಿ ಸ್ವಚ್ಛಗೆ ತೊಳೆದು ಹೆಚ್ಕೊಂಡು ರೆಡಿ ಮಾಡ್ಕೊಳಕತ್ತಿದ್ದೆ. ನಮಿತಾ ಎದ್ಬಿಟ್ಟು ಆಕಿನೂ ಸ್ನಾನಕ್ಕೆ ಹೋಗಿದ್ಲು. 5 ಗಂಟೆಗೆ ಎದ್ದೇಳ್ಬೇಕು ಅಂದ್ಕೊಂಡೆ, ಬಟ್ ಈ ಚಳಿಗೆ ಎದ್ದೇಳಕ್ಕನ ಆಗಲ್ಲ ಫ್ರೆಂಡ್ಸು. 6 ಗಂಟೆಕನು ಕೂಡ ಎದ್ದೇಳೋಕ್ಕಾಗಲ್ಲ, ಬಟ್ ಎದ್ದೇಳಲೇಬೇಕು. 7 ಗಂಟೆ ಅಂದ್ರೆ ಟಿಫಿನ್ ರೆಡಿ ಆಗ್ಬೇಕು ಆಕಿಗೆ. 6 ಗಂಟೆಗೆ ಎದ್ನಿ ಅಂದ್ರೆ ಅವಸರ ಅವಸರ ಆಗ್ಬಿಡ್ತೈತಿ. ಅದೇ 5 ಗಂಟೆಗೆ ಎದ್ರೆ ನಿಧಾನವಾಗಿ ಆರಾಮಾಗಿ ಎಲ್ಲನೂ ಮಾಡಿಬಿಟ್ಟು ಆರಾಮಾಗಿ ಕಳಿಸ್ಬೋದು. ಬಟ್ ಈ ಚಳಿಗೆ ವಾತಾವರಣಕ್ಕೆ ಒಟ್ಟು ಎದ್ದೇಳಕ್ಕೆ ಮನಸ್ಸಾಗಲ್ಲ, ಇನ್ನೂ ಮಲ್ಕೋಬೇಕು ಅನ್ನಿಸ್ತಿರ್ತೈತಿ. ಏನು ಮಾಡೋಕ್ಕಾಗಲ್ಲ, ಎದ್ದು ಮಾಡಲೇಬೇಕಲ್ರಿ ಆಕಿಗೆ. ಆಕೆ ಸ್ಕೂಲ್ ಟೈಮಿಂಗ್ ಬೇರೆ ಆ ರೀತಿ ಇರೋದ್ರಿಂದ ಬೇಗ ಎದ್ದು ಮಾಡಲೇಬೇಕಾಗುತ್ತೆ. ಈಗ ನೋಡಿರಿ, ಕುಕ್ಕರ್ ತೆಳಗಿಡಾಕತ್ತೀನಿ, ಅನ್ನ ರೆಡಿ ಆಯಿತು. ಸ್ವಲ್ಪ ಅನ್ನ ಮಾಡ್ತೀನಿ ನೋಡಿರಿ, ಅದು ಒಂಥರನ ಆಗುತ್ತೆ. 5 ಲೀಟ್ರ್ ಕುಕ್ಕರ್ ಇದು. ಒಂದು ಸ್ವಲ್ಪ ಅನ್ನ ಮಾಡಿದರೆ ಅದು ಒಂಥರ ಅನ್ನದ್ದು ಇದನ್ನೇ ಬೇರೆ ಆಗ್ಬಿಡ್ತೈತಿ. ಅದೇ ನಾವು ಒಂದು 3 ಬಟ್ಲ 4 ಬಟ್ಲ ಆಗೋಷ್ಟು ಅನ್ನ ಮಾಡಿದ್ರೆ ನೀಟಾಗಿ ಚಲೋ ಹೊತ್ನ್ಯಾಗನ ಬರ್ತೈತಿ. ಅದೇನೋ ಗೊತ್ತಿಲ್ಲ, ಸ್ವಲ್ಪ ಅನ್ನ ಮಾಡಿದ್ರೆ ಒಂಥರ ನೀರು ಗಚ್ಚಿರ್ತೈತಿ ತಳದಾಗ. ವಿಷಲ್ ಜಾಸ್ತಿ ಕೂಗ್ಸಿದ್ರೆ ತೀರಾ ಉದುರಾಗ್ಬಿಡ್ತೈತಿ. ಹಾಗಾಗಿ ಪರವಾಗಿಲ್ಲ ಅಂತೇಳ್ಬಿಟ್ಟು ಒಂದು 3 ವಿಷಲ್ ಕೂಗಿಸ್ಕೊತೀನಿ. ಈಗ ನೋಡಿರಿ, ಒಗ್ಗರಣೆ ಹಾಕಕ್ಕೆ ಕಡಾಳ್ಗಿ ಇಟ್ಕೊಂಡು ಎಣ್ಣೆ ಹಾಕಾಕತ್ತೀನಿ. ಎಣ್ಣೆ ಇದು ಹಪ್ಪಳ ಕರ್ದಿರೋ ಅಂಥ ಎಣ್ಣೆ. ಪದೇ ಪದೇ ಅದ್ರಾಗ ಕರಿಬಾರ್ದು. ಒಂದು ಸಲ ಕರೆದ್ವಿ ಅಂದ್ರೆ ಮತ್ತು ತಿರ್ಗಾ ಅದ್ರೊಳಗೆ ಮತ್ತೇನಾದರೂ ನಾವು ಕರೆದಿರೋ ಐಟಮ್ನ ಕರೆದ್ವಿ ಅಂದ್ರೆ ಅದು ಎಣ್ಣೆ ವಿಷ ಆಗುತ್ತಂತ. ಹಾಗಾಗಿ ನಾನು ಆ ಎಣ್ಣೆನ ಏನು ಮಾಡ್ತೀನಿ, ಈ ರೀತಿ ಸಾಂಬಾರಿಗೆ, ಪಲ್ಯಕ್ಕೆ ಮತ್ತು ಏನಾದರೂ ಒಗ್ಗರಣೆ ಕೊಡೋಕೆ ಯೂಸ್ ಮಾಡ್ಕೊತೀನಿ. ಈಗ ಶೇಂಗಾ ಕಾಳು ತೊಗೊಂಡೆ, ಶೇಂಗಾ ಕಾಳು ಹಾಕಬೇಕು ಅಂತೇಳ್ಬಿಟ್ಟು. ಬಟ್ ಚಮಚೆ ಹುಡ್ಕಾಕತ್ತಿದ್ದೆ, ಹಾಕಿದ ಮೇಲೆ ಅದನ್ನ ಕಡ್ಡಾಡ್ಸಕ್ಕೆ ಬೇಕು ನೋಡಿರಿ. ಹಾಗಾಗಿ ಅಲ್ಲೇ ತಟ್ಟೆ ಸ್ಟ್ಯಾಂಡಿಗೆ ಹೋಗಿ ನೋಡ್ಕೊಂಬಂದೆ, ಬಟ್ ಅಲ್ಲಿ ಇರಲಿಲ್ಲ. ಹಂಗೆ ಬಂದೆ, ಮತ್ತು ಇಲ್ಲೇ ಪುಟ್ಟಿ ಒಳಗನ ಇತ್ತು, ಪಾತ್ರೆ ತೊಳೆದು ಹಾಕ್ತೀನಿ ನೋಡಿರಿ ಸ್ಟ್ರೈನರ್ ಒಳಗೆ, ಅದ್ರೊಳಗಿತ್ತು. ಮತ್ತು ತೊಗೊಂಬಿಟ್ಟು ಮಾಡಾಕತ್ತೀನಿ. ನಮ್ಮ ನವ್ಯ ಅಂತೂ ಎದ್ದಿದ್ದಿಲ್ಲ, ಮಲಗಿದ್ಲು ಆರಾಮ್ಸೆ. ವಾತಾವರಣ ಕೂಡ ತಂಪಿತ್ತು ನೋಡಿರಿ, ಆಕಿನೂ ಚೆನ್ನಾಗಿ ನಿದ್ದೆ ಮಾಡಾಕತ್ತಿದ್ಲು. ಇಲ್ಲಾಂದ್ರೆ ಒಂದೊಂದು ದಿನ ಒಂದು 6 ಗಂಟೆಕನ ಎದ್ದು ಕೂತ್ಕೊಂಡ್ಬಿಡ್ತಾಳೆ, ಒಂದೊಂದು ದಿನ ಲೇಟಾಗಿ ಎದ್ದೇಳ್ತಾಳೆ. ಇದು ಮನೇಲಿ ಸೌಂಡ್ ಏನಾದರೂ ಜಾಸ್ತಿ ಆದರೆ ಎದ್ದು ಬಿಡ್ತಾಳೆ. ನಮ್ಮ ನಮಿತ ರೆಡಿ ಆಗ್ತಿರ್ತಾಳ್ರಿ, ಅವಾಗ ಏನಾದರೂ ಸೌಂಡ್ ಮಾಡಿದ್ಲು ಅಂದ್ರೆ ಈಕೆ ಎದ್ದು ಕೂತ್ಕೊಂಡ್ಬಿಡ್ತಾಳೆ ಆ ಸೌಂಡಿಗೆ. ಒಂದೊಂದು ದಿನ ಫುಲ್ ಡೀಪಾಗಿ ನಿದ್ದೆ ಮಾಡ್ತಿರ್ತಾಳೆ, ಏನು ಮಾಡೋಕ್ಕಾಗಲ್ಲ. ಇಷ್ಟು ನಡೆದೈತೆ ನೋಡಿರಿ. ನಮ್ಮ ಮನೆಯವರು ಇರ್ಲಾರ್ದಕ್ಕೆ ಎಲ್ಲ ಕೆಲಸನೂ ನನಗೆ ಆಗೈತಿ. ಏನೋ ಒಂದು 2-3 ದಿವಸ ಹೆಚ್ಚು ಕಡಿಮೆ ಆಕೈತಿ, ಮಾಡ್ಕೋಬೇಕಾಗತ್ತೆ ನೋಡಿರಿ. ಮತ್ತು ಮನೆ ಕೆಲಸ, ಅಡ್ಗೆ ಕೆಲಸ ಅದನ್ನೆಲ್ಲ ಮಾಡ್ಕೊಂಬಿಡ್ಬೋದು. ಈ ನಮ್ಮ ನವ್ಯಾಗ ಏನಾದರೂ ಹುಷಾರಿಲ್ಲ ಅಂದಾಗನ ಫಜೀತಿ ಆಗುತ್ತೆ ಅಷ್ಟೇ. ಇಲ್ಲಿ ನೋಡಿರಿ, ಆಕಿಗೆ ಒಂದು ಆ್ಯಪಲ್ ಹೆಚ್ಚಿದ್ದೆ, ಜಾಸ್ತಿ ಆಗಿತ್ತು ಮೇಲ್ಗಡೆ ಒಂದು 4 ಪೀಸು ಜಾಸ್ತಿನೇ ಆಗಿತ್ತು. ಹಾಗಾಗಿ ಮೇಲ್ಗಡೆ ಇಟ್ಟಿದ್ದೆ ಆಕಿಗೆ ತಿನ್ನಕ್ಕೆ ಕೊಟ್ರಾಯ್ತು ಅಂತೇಳ್ಬಿಟ್ಟು. ಇವಾಗ ರೆಡಿ ಆದ್ಲು. ರೆಡಿ ಆಗಿಬಿಟ್ಟು ಅದೇ ಒಂದು 4 ಆ್ಯಪಲ್ ಪೀಸ್ ಕೊಟ್ಟಿದ್ದೆ, ತಿನ್ಕೊತ ಓಡಾಡಕತ್ತಿದ್ಲು ಆ ಕಡೆ ಈ ಕಡೆ. ಬೇಗನೆ ರೆಡಿಯಾಗಿದ್ಲು, ಒಂದು 5 ನಿಮಿಷ. 7 ಗಂಟೆಗೆ ಹೋದ್ಲಂದ್ರೆ 7:05 7:10 ಹಿಂಗೆ ಬರುತ್ತದು ವ್ಯಾನ್. ಹಂಗಾಗಿ ರೆಡಿಯಾಗಿ ಆ್ಯಪಲ್ ತಿಂತಾಯಿದ್ಲು ನೋಡಿರಿ. ಓಡಾಡಕತ್ತಾಳ ಆ ಕಡೆ ಈ ಕಡೆ ತಿನ್ಕೋಂತ. ಯಾಕಂದ್ರೆ ಟೆನ್ಷನ್, ವ್ಯಾನ್ ಬಂದುಬಿಡುತ್ತೋ ಏನೋ, ವ್ಯಾನ್ ಹೋಗಿಬಿಡುತ್ತೋ ಏನೋ ಅಂತೇಳ್ಬಿಟ್ಟು. ನಮ್ಮ ಮನೆಯವ್ರಿದ್ರೆ ತಪ್ಪಿಸ್ಕೊಂಡ್ರೂ ಅವರು ಎಲ್ಲೇ ಇರ್ತಾರೆ, ಅಲ್ಲಿಗೆ ಹೋಗಿ ಬಿಟ್ಟು ಬರ್ತಾರೆ, ಒಂದು ಹತ್ತಿರದಲ್ಲೇ ಇದ್ರೆ ವ್ಯಾನು. ಬಟ್ ಅವ್ರು ಇಲ್ದಾಗ ಮತ್ತು ಸ್ಕೂಲು ಇದಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ ಅಂತೇಳ್ಬಿಟ್ಟು ಬೇಗನೆ ಎದ್ದು ಬೇಗ ಬೇಗ ಮಾಡೇ ಕಳಿಸ್ತೀನಿ ಆಕಿಗೆ. ನೋಡ್ಬೋದು ನವ್ಯ ಮಲ್ಕೊಂಡಾಳ, ಆಕಿ ಮಲ್ಕೊಂಡಿದ್ಲು. ಇಲ್ಲಿ ಅಡುಗೆ ಮನೆ ನೋಡ್ಬೋದು.
ಚಿತ್ರಾನ್ನಕ್ಕೆ. ಆಕಿ ಕಟ್ಟಿ ಒಂದು ಸ್ವಲ್ಪ ಉಳಿದಿತ್ತು, ಗೊಜ್ಜು ತೆಗೆದಿಟ್ಟಿದ್ದೆ ನಾನು. ಬೇಕಂದ ಕಲಸ್ಕೊಂಡ್ರಾಯ್ತು, ಯಾಕಂದ್ರೆ ರಾತ್ರಿದು ಅನ್ನ ಇತ್ತು, ಹಾಗಾಗಿ ಮತ್ತು ಅದು ರಾತ್ರಿದು ಅನ್ನ ಹಂಗೆ ಕುತ್ಕೊಂಡ್ಬಿಡುತ್ತೆ ಈ ಬಿಸಿ ಅನ್ನ ಕಲಸ್ಕೊಂಡು ತಿಂದ್ರೆ. ಅದಕ್ಕೆ ನಾನು ಸ್ವಲ್ಪ ಆಕಿ ಪೂರ್ತಿ ಕಲಿಸಿದ್ದೆ ಮುಂಜಾನೆ, ಒಂದು ಸ್ವಲ್ಪ ಉಳ್ದಿತ್ತು ಅದ್ರಾಗನ. ಮತ್ತು ಆಮೇಲೆ ಬೇಕಂದ್ರೆ ಕಲಸ್ಕೊಳಕ್ಕಾಗುತ್ತಾ ಅಂಥೇಳಿ ಗೊಜ್ಜು ತೆಗೆದಿಟ್ಟಿದ್ದೆ. ನೋಡಿರಿ, ನಮಿತಾ ಸ್ಕೂಲಿಗೆ ಹೊಂಟಾಳ. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೀಗೆ ಇರಲಿ ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟು ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಲಾಗಲ್ಲಿ. ಇವತ್ತಿನ ಲಾಗು ತುಂಬ ಚಿಕ್ಕದಾಗೈತಿ, ಪರವಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡ್ಕೊತ ಹೋಗ್ತೀನಿ ಫ್ರೆಂಡ್ಸ್. ನೋಡಿರಿ, ಹೊಂಟ್ಲು ಸ್ಕೂಲಿಗೆ. ಆಕಿ ಹೋದ್ಮೇಲೆ ಮಲ್ಕೋಬೇಕು ಅಂದ್ಕೊಂಡೆ, ಬಟ್ ವಿಡಿಯೋ ಎಡಿಟ್ ಮಾಡಿದ್ದಿಲ್ಲ, ಮತ್ತು ವಿಡಿಯೋ ಎಡಿಟ್ ಮಾಡಿ ಹಾಕಿದ್ದೆ. Thanks for watching.